ಬರ್ರಿ, ಇವತ್ತಿನ ವಿಡಿಯೋದಾಗ ಮುಂಬೈ ಸ್ಟೈಲ್ ಸ್ಟ್ರೀಟ್ ಸ್ಟೈಲ್ ವಡಾಪಾವ್ ತಿನ್ನೋಣಂತ. Hi, hello friends, welcome back to our channel. Friends ನೋಡ್ರಿ, ಇವತ್ತು ಕೂಡ ನಾನು ಬೆಳಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಇರ್ತೈತೆ ಅಂತ ಹೇಳಿ ನೋಡ್ಕೊಂಡು ಬರ್ನು. ಇವತ್ತಿನ ವ್ಲಾಗ್ ಒಳಗೆ ನಂದು ಸೆವೆನ್ ಮಂತ್ಸ್ ಪ್ರೆಗ್ನೆನ್ಸಿ ಬಗ್ಗೆ, ಹಂಗೆ ನಾ ಈ ಸೆವೆನ್ ಮಂತ್ಸ್ ಪ್ರೆಗ್ನೆನ್ಸಿ ಒಳಗೆ ಎಷ್ಟು ಆ್ಯಕ್ಟಿವ್ ಅದೀನಿ ಮತ್ತು ಏನೇನು ಕೆಲಸ ಮಾಡ್ತೀನಿ, ಹೆಂಗೆ ಅದೀನಿ, ನನ್ನ ಹೆಲ್ತ್ ಹೆಂಗೆ, ಹಾಂ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬರ್ರಿ ಫ್ರೆಂಡ್ಸ. ಇಲ್ಲಿ ನೋಡಿರಿ, ಮಾರ್ನಿಂಗ್ ಮಾರ್ನಿಂಗ ನಮ್ಮ ಮಮ್ಮಿ ಮತ್ತು ನಮ್ಮ ಸಿಸ್ಟರ್ ಬಂದಾಳ ನೀನಿ, ಅವ್ರದ್ದು ನಾಷ್ಟಾ ಪ್ರಿಪ್ರೇಷನ್ ನಡ್ದೈತಿ. ನಾಷ್ಟಾಕ್ಕೆ ನಮ್ಮಲ್ಲಿ ಕಾಮನಾಗಿ ಅವಲಕ್ಕಿ ಉಪ್ಪಿಟ್ಟ ಎರಡು ಯಾವ್ದ್ರ ಒಂದು ಇರ್ತೈತಿ, ಇರ್ಲಿಕ್ಕೆ ಇಡ್ಲಿ ದೋಸೆ ಇರ್ತೈತಿ. ಇವತ್ತು ಮತ್ತು ಅವಲಕ್ಕಿ ಮಾಡಿರಿ ನೋಡ್ರಿ. ಅವಲಕ್ಕಿ ಮೊಸರು ಅಂದ್ರೆ ನನ್ನ ಫೇವ್ರೇಟ್ ರೀ. ನಿಮ್ಮ ಫೇವ್ರೇಟ್ ನಾಷ್ಟ ಯಾವುದಂತ ಕಮೆಂಟ್ ಮಾಡಿರಿ. ಆಮೇಲೆ ನೋಡ್ರಿ, ಇಲ್ಲಿ ನಮ್ಮ ಮಮ್ಮಿ ನನ್ನ ಸಲುವಾಗಿ ಅವಲಕ್ಕಿ ಹಾಕಿಟ್ಟಾಳು. ಮೊಸರು ಹಾಕಂದ ಕೂಡಲೇನ ಆಕಿ ಅವಲಕ್ಕಿ ಮೇಲೆ ಎಲ್ಲ ಮೊಸರು ಹಾಕಿಬಿಟ್ಲು. ಹಂಗೆ ನನ್ನ ಪ್ರೆಗ್ನೆನ್ಸಿ ಅಂದ್ರೆ ಈಗೇನು ಆ್ಯಕ್ಟಿವ್ ಅದೀನಿ, ಆರಾಮದೀನಿ, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ಕೆಲಸ ಮಾಡ್ಕೋತ ಚಲೋ ಅದೀನಿ. ಫಸ್ಟ್ ಪ್ರೆಗ್ನೆನ್ಸಿ ಒಳಗೂ ನಾ ಹಿಂಗೆ ಇದ್ನಿ ನೋಡ್ರಿ. ಈ ರೀತಿ ಮೊಸರು ಹಾಕಿರಿ ಮಮ್ಮಿ, ನನಗೂ ಅದು ಇಷ್ಟ ಆಗ್ತೈತಿ ಹಂಗೆ ತಿನ್ನೋದು. ಅದಾದ್ಮ್ಯಾಗ ನಾನು ನಾಳೆ ಊರಿಗೆ ಹೋಗಿದ್ದೀನಿ. ಆಲ್ಮೋಸ್ಟ್ ನಮ್ದು ಸ್ಕೂಲ್ ಸ್ಟಾರ್ಟ್ ಆಯಿತು. ನಾಳೆ ಫಸ್ಟ್ ಡೇಟ ನನ್ನ ಮಗಳ ಸ್ಕೂಲ್ ಸ್ಟಾರ್ಟ್ ಆಯ್ತು ನೋಡ್ರಿ. ಇನ್ನು ಊರಿಗೆ ಹೋಗಬೇಕು. ಒಂದು ಮಂತ್ ಆಯಿತು ನಾವು ಬಂದಿದ್ದೆವು. ಇನ್ನೇನು ಸ್ಕೂಲ್ ಹೋಗಬೇಕು. ಅದಕ್ಕೆ ಶೇಂಗಾ ಹಿಂಡಿ ಮಾಡಕಂತ ಹೇಳಿ ಶೇಂಗಾ ಹುರಿಯಾಕತ್ತಿದ್ರು ಒಲೆ ಮ್ಯಾಗ. ಮಧ್ಯಾಹ್ನ ಟೈಮ್ಗೆ ಒಂದು ಮೂರು ನಾಲ್ಕು ಗಂಟೆ ಟೈಮ್ಗೆ vadapav ಮಾಡಬೇಕು, ಈವ್ನಿಂಗ್ snacks ಏನರ ತಿನ್ಬೇಕಂತ ಹೇಳಿ ಭಾಳ ದಿನ ಆಯಿತು vadapav ಮಾಡ್ಬೇಕು ಮಾಡ್ಬೇಕಂತ ಅನ್ಕೊಳಕತ್ತಿದ್ವು, ಆಗಿದ್ದಿಲ್ಲ. ಇಲ್ಲಿ ನೋಡ್ರಿ, vadapav ಮಾಡಕ್ಕಂಥೇಳಿ ಅದ್ರದ್ದು ಸ್ಟಫಿಂಗ್ ರೆಡಿ ಮಾಡ್ಕೊಂಡು ಮಾಡಾಕ್ತಾರು ಮಮ್ಮಿ ಮತ್ತು ನಮ್ಮ ಸಿಸ್ಟರ. ಇಲ್ಲಿ ಈ ಕಡೆ ನೋಡ್ರಿ, ವಡ ಬಿಡಾಕ ಹಿಟ್ಟು ಕಲ್ಸ್ಕೊಂಡಾರು. Vadapav ಅಂತೂ ಸಖತ್ತಾಗಿ ಬಂದಿದ್ದು ನೋಡ್ರಿ. ಭಾಳ ಈಸಿ ಅಂದರೆ ಈಸಿ. ಜಸ್ಟ್ ಆಲೂಗಡ್ಡೆ ಸ್ಟಫಿಂಗ್ ಮಾಡಿ ಅದನ್ನು ಕಡಲೆ ಹಿಟ್ಟೊಳಗೆ ಎದ್ದಿ ಕರೆದ್ರನ ಮುಗೀತು, vadapav ರೆಡಿಯಾಗಿ ಬಿಡ್ತಾವು. ಪಾವು ಕೂಡ ತೊಗೊಂಡು ಬಂದಿದ್ರು ನಿನ್ನೆ. ನಾನು ಲಾಸ್ಟ್ ಟೈಮ್ ಫ ಫಿಫ್ತ್ ಮಂತ್ಸ್ ಪ್ರೆಗ್ನೆನ್ಸಿ ಇದ್ದಾಗ ಸ್ಕ್ಯಾನಿಂಗ್ ಮಾಡಿಸಿದ್ನಿ. ಅದಾದ್ಮ್ಯಾಗ ಸಿಕ್ಸು ಸೆವೆನು ನಾ ಹಾಸ್ಪಿಟಲ್ಗೆ ಹೋಗೋಕ್ಕಾಗಿಲ್ಲ, ಯಾಕಂದ್ರೆ ಟ್ಯಾಬ್ಲೆಟ್ ಇನ್ನೂ ಇದ್ದು. ಮತ್ತು ಸಿಕ್ಸು ಸಿಕ್ಸ್ ಮಂತ್ ಇದ್ದಾಗ ಏನು ಸ್ಕ್ಯಾನಿಂಗ್ ಎಲ್ಲ ಮಾಡೋಂಗಿಲ್ಲ, ಬರೀ ಟ್ಯಾಬ್ಲೆಟ್ ಅಷ್ಟೇ ಕೊಟ್ಟು ಕಳಿಸ್ತಾರೆ. ಈಗ ನೋಡ್ರಿ, ಸೆವೆನ್ ಮಂತ್ ಪ್ರ ಸ್ಕ್ಯಾನಿಂಗ್ ಕೂಡ ನಾನು ಮಾಡಿಸ್ಕೋಬೇಕು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತನು. ಮತ್ತು ನನ್ನ ಮಗಳದು ಫಸ್ಟಿಂದು ಸ್ಕ್ಯಾನಿಂಗ್ ರಿಪೋರ್ಟ್ ಅಥವಾ ಏನೂ ನಾ ಇಟ್ಕೊಂಡಿಲ್ಲ, ಯಾಕಂದ್ರೆ ಇನ್ನೇನು ಮುಗೀತು ಅಂತ ಹೇಳಿ ಅದನ್ನೆಲ್ಲ ನಾನು ಬಿಸಾಕ್ಬಿಟ್ಟಿದ್ನಿ. ಈಗ ಅದನ್ನು ನೋಡ್ಬೇಕು ನೋಡ್ಬೇಕು ಅನ್ನಿಸ್ರು ಕೂಡ ನನ್ನ ಹತ್ರ ಇಲ್ಲದ.
ಅಂದ್ರೆ ಈ ಬಿ ಬೇಬಿ ಜೆಂಡರ್ ಎಲ್ಲ ರಿವೀಲ್ ಮಾಡ್ತಾರೆ ನೋಡ್ರಿ, ಅದ್ರ ಸಲುವಾಗಿ. ಇಲ್ಲಿ ನೋಡ್ರಿ, ನೆಕ್ಸ್ಟ್ vadapav ಅಂಥೇಳಿ ಗ್ರೀನ್ ಚಟ್ನಿ ಹಂಗೆ ರೆಡ್ ಚಟ್ನಿ ಎರಡೂ ಮಾಡ್ಕೊಂಡಿದ್ವು. ಭಾಳ ಅಂದ್ರೆ ಭಾಳ ಸಖತ್ತಾಗಿ ಬಂದಿದ್ದು ನೋಡ್ರಿ. ರೋಡ್ ಸೈಡ್ ಹೆಂಗೆ ಮಾಡ್ತಾರಲ್ಲ ಅದಕ್ಕಿಂತನೂ ಸಖತ್ತಾಗಿ ಬಂದಿದ್ದು. ಯಾವುದೇ ಫುಡ್ ಆಗಲಿ ಹಂಗೆ ನೋಡ್ರಿ, ರೋಡ್ ಸೈಡ್ ಮಾಡೋಕ್ಕಿಂತನೂ ಚೆನ್ನಾಗೇ ಬರ್ತಾವೆ. ಆದ್ರೆ ನಾವು ಯಾವಾಗ ಜಾಸ್ತಿ ಆ ಫುಡ್ಡನ್ನು ತಿಂತೀವಲ್ಲ ಆಗ ಅದರ ಟೇಸ್ಟ್ ಹೋಗೋದು. ಅಂದ್ರೆ ಅಲ್ಲಿ ನಾವು ಒಂದು ಎರಡು ಅಷ್ಟೇ ತಿಂದು ಬರ್ತೀವಿ, ನಮಗೆ ಬೇಕಾಗಿ ಇಲ್ಲಿ ಮಾಡ್ಕೊಂಡಾಗ ಜಾಸ್ತಿನೇ ಒಂದೆರಡು ತಿಂದಿರ್ತೀವಿ, ಅದಕ್ಕೆ ನಮ್ಗೆ ಟೇಸ್ಟ್ ಅಷ್ಟು ಅನ್ಸೋದಿಲ್ಲ. ಬಟ್ ಹೆಲ್ದಿ ಮತ್ತು ಟೇಸ್ಟ್ ಅವರು ಇಷ್ಟೆಲ್ಲ ನಮ್ಗೆ ಪ್ರಿಪೇರ್ ಮಾಡಿ ಕೊಡೋಂಗಿಲ್ಲ ನೋಡಿರಿ. ಗ್ರೀನ್ ಚಟ್ನಿ ರೆಡ್ ಚಟ್ನಿ ಸಖತ್ತಾಗಿ ಬಂದಿತ್ತು. ವಡಾನು ಅಷ್ಟೇ ದೊಡ್ಡ ದೊಡ್ಡವಾಗಿ ಕ್ರಿಸ್ಪಿಯಾಗಿ, ಮ್ಯಾಲೆ ಕ್ರಿಸ್ಪಿ ಇದ್ದು ಒಳಗೆ ಸಾಫ್ಟಾಗಿ ಬಂದಿದ್ದು. ಇಲ್ಲಿ ನೋಡ್ರಿ, ನಮ್ಮ ಸಿಸ್ಟರ ವಡಾ ರೆಡಿ ಮಾಡಾಕ್ತಾಳು, ಸಾರಿ ಪಾವಕ್ಕೆ ಚಟ್ನಿಗಳು ಹಚ್ಚಿ ಹಚ್ಚಿ ಕೊಡಾಕ್ತಾಳು. ನಮ್ಮ ಮಮ್ಮಿ ವಡಾ ರೆಡಿ ಮಾಡಾಕ್ತಿದ್ರು. ಹಿಂಗೆ ಯಾರೇ ಒಬ್ರು ಮಾಡಿಕೊಟ್ಟ ಬಳಿಕ ನಮ್ಗೆ ತಿನ್ನಾಕ ಭಾಳ ಟೇಸ್ಟ್ ಅನಿಸ್ತೈತೆ ನೋಡ್ರಿ. ನಮ್ಮದು ನಾವೇ ಮಾಡಿ ತಿನ್ನೋದಂದ್ರೆ ಅದು ಆಗೋದಿಲ್ಲ, ಮತ್ತು ಅಷ್ಟು ಟೇಸ್ಟ್ ಅಂತೂ ಚಲೋ ಐತೆ ಅಂತ ಹೇಳಿ ಅನ್ಸಂಗೇ ಇಲ್ಲ ನೋಡ್ರಿ. ನಮ್ದು vadapav ರೆಡಿ ಆಗೈತಿ. ಯಾವ ರೀತಿ ಬಂದೈತೆ ಅಂತ ನೋಡ್ರಿ. ವಡಾ ಕಲರ್ ಸ್ವಲ್ಪ ಜಾಸ್ತಿನೇ ಬಂದೈತಿ, ಭಾಳ ಅಂದ್ರೆ ಭಾಳ ಮಸ್ತ್ ಬಂದೈತ್ರಿ. ಇದೇ ರೀತಿ ನೀವು ಮನ್ಯಾಗ ಹೆಲ್ದಿಯಾಗಿ vadapav ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾ, ಹಂಗೆ ಈಗ ನಾನು ನೆಕ್ಸ್ಟ್ ಇನ್ನು ಹಾಸ್ಪಿಟಲ್ಗೆ ಹೋಗಿದ್ದೀನಿ. ಆ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ನಮ್ಮ ಚಾನಲ್ದಾಗ ವಿಡಿಯೋ ನಿಮ್ಗೆ ಇಷ್ಟ ಆಗಾಕ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you for watching.